ಕೇಳಿದ್ರೆ ಹಣ ಕೊಡಂಗಾಗಬೇಕು, ಬಿಸ್ನೆಸ್ ಚೆನ್ನಾಗಿ ನಡಿಬೇಕು. ಮಾಡಬೇಕು ಅಂತ ಎಷ್ಟು ಸ್ಪೀಡ್ ಇರ್ತಾರೆ ಅಷ್ಟೇ ನಿಧಾನ ಆಗ್ತದೆ.
नमस्तेऽस्तु महामाये श्रीपीठे सुरपूजिते।
ಫಸ್ಟು ಒಂದು ಸ್ಥಾನದಲ್ಲೇ ನಮಗೆ ಒಂದು ಒಳ್ಳೆಯ ಅನುಭವ ಆಗಿದೆ. ಒಂದು 4 ಸುತ್ತು ಸುತ್ತಿ ಅಂತ ಹೇಳಿದ್ದಾರೆ. ಆ ಸುತ್ತು ಸುತ್ತಿದಿಂದ ನಮಗೇನೋ ಒಂದು ನೆಮ್ಮದಿ ಸಿಕ್ಕಿದೆ ಅನ್ನೋ ನಂಬಿಕೆ ಬಂದಿದೆ. ನಮಗೆ ಭಾಳ ಖುಷಿಯಾಗಿದೆ.
ಪುಣ್ಯಕ್ಷೇತ್ರದಲ್ಲಿ ಮಾರ್ಚ್ 23 ಭಾನುವಾರದಂದು 48ನೇ ದಿವಸದ ಮಂಡಲ ಆರಾಧನೆ ಇದೆ. ಪ್ರತಿಯೊಬ್ಬರೂ ಕೂಡ ಬನ್ನಿ. 48 ಗಂಟೆಗಳ ಕಾಲ
ನಗರದಿಂದ ಬಂದಿದ್ದೀನಿ. ನಾನು ಹಿಂಗೆ ಭೂವಾರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಂಗೆ ಬಂದು ನೋಡ್ಕೊಂಡು ಹೋದೆ ಅಷ್ಟೇ. ನೋಡ್ಕೊಂಡೋದ್ಮೇಲೆ ಒಂದು ದಿನಾನೇ ಒಂದು ಸ್ವಲ್ಪ ತುಂಬ ತಲೆನೋವು ಬರ್ತಿತ್ತು ನನಗೆ ಯಾವಾಗಲೂ, ತಿಂಗ್ಳಿಗೆ ಒಂದು ಸರಿ ಯಾವಾಗೆಲ್ಲ. ಆದರೆ ತಲೆನೋವೆಲ್ಲ ಕಮ್ಮಿ, ಕಾಲು ತುಂಬ ನೋವ್ತಾ ಇತ್ತು, ಕಾಲು ನೋವು ಕಡಿಮೆ ಆಗಿದೆ. ನಾನು ಯಾವುದೋ ನಮ್ಮ ಮನೆಯವ್ರ ವಿಷಯಕ್ಕೆ ಅಂತ ಬಂದಿದ್ದೆ. ಅದು ಕೆಲಸದಲ್ಲೂ ಸ್ವಲ್ಪ ಪರವಾಗಿಲ್ಲ ಬಂದಿದೆ. ಅದುವೇ ಲೀಸ್ಟಲ್ಲಿ ಇದೆ ಯಾವುದೋ ಪ್ರಮೋಷನ್ ಇದಕ್ಕೆ, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಿ ಅವರನ್ನು.
ಗುರುಗಳು ಏನ್ ಹೇಳ್ತಾರೆ? ನೀವು ಕವಡೆ ಶಾಸ್ತ್ರ ಕೇಳಿದ್ದೀರಾ?
ಹಾಂ, ಕೇಳಿದ್ದೆ.
ಏನ್ ಅನ್ಸುತ್ತೆ?
ನಾನು ಫಸ್ಟ್ ಟೈಮ್ ಕೇಳಿದಾಗ ಅದೇ ಹೇಳಿದ್ನಲ್ಲ, ಫಸ್ಟ್ ಟೈಮ್ ಬಂದು ಕೇಳಿದೆ, ಅದರಲ್ಲಿ ಇಂಪ್ರೂವ್ ಆಗಿದೆ. ಅದೇ ನಮ್ಮ ಮನೆಯವ್ರಿಗೋಸ್ಕರ ಬಂದಿದ್ದೆ, ಪ್ರಮೋಷನ್ ಲೀಸ್ಟಲ್ಲಿ ಇದೆ ಅವ್ರದ್ದು, ಪ್ರಮೋಷನ್ ಆಗಲಿ ಅಂತ ಬಂದಿದ್ದೀನಿ ಅಷ್ಟೇ.
ನಮ್ಮ ಹೆಸರು ಭರತ್ ಅಂತ. ನಾವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ನಮ್ಮ ಮಿಸ್ಸಸ್ ಶರ್ಮಿಲಾ ಅಂತ, ನಮ್ಮ ಮಗ ಕರಣ್ ರಾಜ್ ಅಂತ. ಇದು ನಮಗೆ ಈ ದೇವಸ್ಥಾನದ ಬಗ್ಗೆ ಅಕ್ಕಪಕ್ಕದವರು ಹೇಳ್ತಾಯಿದ್ರು, ಹಾಗೂ ಇನ್ಸ್ಟಾಗ್ರಾಮಲ್ಲೂ ನೋಡಿದ್ವಿ. ಒಂದು ನಂಬಿಕೆ ಅನ್ನೋದು ಇತ್ತು ನಮಗೆ. ಸೊ ಹಾಗಾಗಿ ಬಂದಿದ್ದೀವಿ. ಫಸ್ಟು ಒಂದು ಸ್ಥಾನದಲ್ಲೇ ನಮಗೆ ಒಂದು ಒಳ್ಳೆಯ ಅನುಭವ ಆಗಿದೆ. ಒಂದು 4 ಸುತ್ತು ಸುತ್ತಿ ಅಂತ ಹೇಳಿದ್ದಾರೆ. ಆ ಸುತ್ತು ಸುತ್ತಿದಿಂದ ನಮಗೇನೋ ಒಂದು ನೆಮ್ಮದಿ ಸಿಕ್ಕಿದೆ ಅನ್ನೋ ನಂಬಿಕೆ ಬಂದಿದೆ. ಶಾಸ್ತ್ರನೂ ಕೇಳಿದ್ವಿ, ಇದ್ದಿದ್ದನ್ನ ಇದ್ದಾಗೆ ಹೇಳಿದ್ದಾರೆ, ಯಾವುದು ಹಿಂದೆ ಮುಂದೆ ಹೇಳಿಲ್ಲ, ಡೈರೆಕ್ಟಾಗಿ ಹೇಳಿದ್ದಾರೆ. ನಮಗೆ ಭಾಳ ಖುಷಿಯಾಗಿದೆ. ದರ್ಶನಗೋಸ್ಕರ ಕಾಯ್ತಾ ಇದ್ದೀವಿ ಸರ್.
ಮಹೇಶ್ವರ, ಇಂದ್ರ, ಭಾಸ್ಕರ, ಆದಿಶಕ್ತಿ, ಪರಾಶಕ್ತಿ, ಚಾಕ್ರಿಯ ಶಕ್ತಿ, ಜ್ಞಾನಶಕ್ತಿ, ಮಹಾಶಕ್ತಿ, ಮಹಾಕಾಳಿ, ವಿಜಯಕಾಳಿ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ Pandavapura ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ Hulkere Koppalu ಬಂಧದಲ್ಲಿ ಬರುತ್ತೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರ ಸಮಯ ಬಂದು ಬೆಳಿಗ್ಗೆ 6 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು. ಆ ಸಮಯದಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಕೂಡ ಕವಡೆ ಶಾಸ್ತ್ರ ಸ್ವತಃ ಭಕ್ತರು ಬಿಟ್ಟು ಕೇಳುವಂಥದ್ದು, ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರುತ್ತೆ ನೋಡಿ ಹೇಳುವಂಥದ್ದು ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪ ಪ್ರತಿ ಶುಕ್ರವಾರ ಮತ್ತು ಅಮಾವಾಸ್ಯೆ ಮೇಲೆ 5 ಶುಕ್ರವಾರ ಅಥವಾ 5 ಅಮಾವಾಸ್ಯೆ 5 ಹುಣ್ಣಿಮೆಗೆ ದೀಪ ಹಚ್ಚೋದ್ರಿಂದ ನಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಹಚ್ಚಿದ್ರೆ ಖಂಡಿತ ಫಲ ಸಿಗುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಅಭಿಷೇಕ ಮಾಡಿದ್ದ ನೀರನ್ನು ಹಾಕ್ಸೋದ್ರ ಜೊತೆಗೆ ಎಷ್ಟೇ ವರ್ಷ ಆದರೂ ಮದುವೆ ಆಗಿಲ್ಲ, 20 ವರ್ಷ, 30 ವರ್ಷ, 35 ವರ್ಷ, 40 ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥವ್ರಿಗೆ 5 ಅಥವಾ 3 ಶುಕ್ರವಾರ ನವಧಾನ್ಯದಲ್ಲಿ ಅಭಿಷೇಕ ಮಾಡಿದ್ದ ನೀರನ್ನು ಹಾಕ್ಸೋದ್ರ ಜೊತೆಗೆ ಸ್ವತಃ ನೀವೇ ಮನೆಯಲ್ಲಿ ಶುಕ್ರವಾರದಲ್ಲಿ ಸಂಜೆ ಕಾಲದಲ್ಲಿ ಗೋಧೂಳ ಲಗ್ನದಲ್ಲಿ ಒಂದು ಎಲೆ, ಒಂದು ಅಡಕೆ, ಹಿಡಿಕೆ ಚೂರು 7 ಸುತ್ತು ಮೇಲಿಂದ ಕೆಳಗೆ ನಿವಾಳಿಸಿ ಒಡೆಯೋದ್ರಿಂದ ನಿಮ್ಮ ಮದುವೆ ಯಾವುದೇ ದೋಷ ಇದ್ದರೂ ಕೂಡ ಪರಿಹಾರ ಆಗತ್ತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ.
ನನ್ನ ಹೆಸರು ವಿಶ್ವೇಶ್ವರ್ ಅಂತ. ನಾನು ಬಂದಿರೋದು ಗುಲ್ಬರ್ಗ ಕ್ಷೇತ್ರದಿಂದ, ಗುಲ್ಬರ್ಗ ನಾರ್ತ್ ಕರ್ನಾಟಕ. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಸರ್ ಕೊಟ್ಟಿರೋಂಥ ವೀಡಿಯೋಗಳನ್ನು ನೋಡಿಬಿಟ್ಟು ಅವರ ಒಂದು ಮಾತುಗಳಿಂದ ನನಗೆ ಇಲ್ಲಿ ಬರೋಕ್ಕೆ ಅನುಕೂಲ ಆಯಿತು. ಇಲ್ಲಿ ಬಂದ ನಂತರ ಏನಾಯ್ತು ಅಂತಂದರೆ, ಸರ್ ಏನು ಹೇಳ್ತಾಯಿದ್ರು, ನೀರು ಹಾಕ್ಸೋದ್ರಿಂದ ನಿಮ್ಮದು ಎಲರ್ಜಿ ರೋಗಗಳನ್ನು ನಿವಾರಣೆ ಆಗುತ್ತೆ. ಈಗ ನನಗೆ ಕೂಡ ಸಂಪೂರ್ಣ ಅಲರ್ಜಿ ರೋಗ ನಿವಾರಣೆ ಆಗಿದೆ. ಎದರಲ್ಲಂತಂದರೆ ನನ್ನ ಗಂಟಲಿನಲ್ಲಿ ಸ್ವಲ್ಪ ಕೆಮ್ಮಿನ ಒಂದು ಪ್ರಾಬ್ಲಮ್ ಇತ್ತು, ಪ್ರತಿ ವರ್ಷ ಬರ್ತಾಯಿತ್ತು. ಈಗ ಸುಮಾರು 6-7 ತಿಂಗಳು ಬರೋದ್ರಿಂದ ಕೆಮ್ಮಿನ ನೋವು ನಿವಾರಣೆ ಆಗಿದೆ. ಆಮೇಲೆ ನಿಮಗೊಂದು ಫೀಲಿಂಗ್ಸ್ ಇರುತ್ತೆ, ಪಾಸಿಟಿವ್ ಫೀಲಿಂಗ್ ಇರುತ್ತೆ, ಹಗಲೆಲ್ಲ ಇಲ್ಲಿ ಬರಬೇಕು ಬರಬೇಕು ಅಂತ ಅನಿಸುತ್ತಾ ಇರುತ್ತೆ. ಯಾವಾಗಂದರೆ ನೀರು ಹಾಕ್ಸಿದ ನಂತರವೇ, ಅಲ್ಲಿವರೆಗೆ ನಿಮ್ಗೆ ಬರೋಕ್ಕೆ ಅನಿಸೋದಿಲ್ಲ. ಇದು ನನಗಾಗಿರುವಂಥ ಒಂದು ಪರ್ಸನಲ್ ಫೀಲಿಂಗ್ಸ್.
ಪುಣ್ಯಕ್ಷೇತ್ರದಲ್ಲಿ ಮಾರ್ಚ್ 23 ಭಾನುವಾರದಂದು 48ನೇ ದಿವಸದ ಮಂಡಲ ಆರಾಧನೆ ಇದೆ. ಪ್ರತಿಯೊಬ್ಬರೂ ಕೂಡ ಬನ್ನಿ. 48 ಗಂಟೆಗಳ ಕಾಲ ವಿಶೇಷವಾದ ಹೋಮ ಇದೆ. ಪ್ರತಿಯೊಬ್ಬರೂ ಕೂಡ ಬಂದು ಭಾಗವಹಿಸಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ಸಿಗಲಿ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ 23 ಮಾರ್ಚ್ ಭಾನುವಾರ 48 ಗಂಟೆಗಳ ಕಾಲ ಹೋಮ ಇರುತ್ತೆ. ಆ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆ, ಆರೋಗ್ಯದಲ್ಲಿ ಬಾಧೆ, ಹಿತಶತ್ರುಗಳ ಕಾಟ ಏನೇ ಇದ್ರೂ ಕೂಡ ಪರಿಹಾರ ಆಗ್ತತೆ. ನಂಬಿಕೆ ಇಟ್ಕೊಂಡು ಬಂದು ಭಾಗವಹಿಸಿ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗ್ತತೆ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ.